ಕೊಡ್ತೀವಿ.
ಸರ್, ಈಗ Bhima ಬೆಲ್ಟ್ನಲ್ಲಿ ದೊಡ್ಡ ಸುನಾಮಿನೇ ಆಯಿತು ಒಂದು ವಾರ ಕಾಲ. ಅದಕ್ಕೆ ಸ್ಪಾನ್ಸರ್ ಮಾಡಿದವರು ಮಹಾರಾಷ್ಟ್ರ ಅನ್ನುವಂಥದ್ದು Bhima ತೀರದ ನಮ್ಮೆಲ್ಲರ ಗೋಳು. ಯಾಕಂದ್ರೆ 300 TMC ಅವ್ರ ಹಕ್ಕನ್ನು ಬಿಟ್ಟು 400-500 TMC ಅಷ್ಟು ನೀರನ್ನು ಶೇಖರಣೆ ಮಾಡ್ಕೊಂಡಿದ್ದಾರೆ. ಅದರಿಂದ ಇದೆಲ್ಲ ಆಗ್ತಾ ಇರೋದು. ಅತಿವೃಷ್ಟಿ ಅಂತೂ ಕಾರಣ ಅಲ್ಲೇ ಅಲ್ಲ ಇದು. ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ ಇದು.
ನಾನು ಆಗಲೇ ಹೇಳಿದೆ, ಮಹಾರಾಷ್ಟ್ರದಿಂದ ನೀರು ಬಂದಿರತಕ್ಕಂಥದ್ದು, ಇನ್ಫ್ಲೋ ಜಾಸ್ತಿ ಆಗಿರ್ತಕ್ಕಂಥದ್ದು Bhima ನದಿನಲ್ಲಿ, ಮತ್ತು ಮಳೆ ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಕಾರಣಗಳು ಅಂತ ಹೇಳಿದೆ ನಾನು. ಅದರಿಂದ ಬರೀ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಬಿದ್ದಿದೆ, ಅಲ್ಲಿ ಜಲಾಶಯಗಳಲ್ಲಿ ನೀರು ತುಂಬಿದೆ, ಅಲ್ಲಿಂದ ಹೊರಗಡೆ ಬಿಟ್ಟಿದ್ದಾರೆ. ನಮ್ಮ ಜಲಾಶಯಗಳಿಗೂ ಕೂಡ ನೀರು ಜಾಸ್ತಿ ಆಗಿದೆ, ನದಿಗಳಿಗೂ ಕೂಡ ನೀರು ಜಾಸ್ತಿ ಆಗಿದೆ.
ಸರಿ ಸರಿ, ಇದೇ ಸರ್ ಪಾಯಿಂಟ್ ಇರೋದು ಸರ್. ನಾನು ಕೇಳ್ತಾ ಇರೋದು ಮಹಾರಾಷ್ಟ್ರದಲ್ಲಿ Bhima ಬೆಲ್ಟ್ನಲ್ಲಿ ಸರ್,
ಒಬ್ಬರು ಒಬ್ಬರು
ಇಲ್ಲ ಸರ್, ಇಲ್ಲ
ಇದು ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ. 22 ಜಲಾಶಯಗಳನ್ನು ಕಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ Bhima ಬೆಲ್ಟ್ನಲ್ಲಿ.
ಸರ್, ಇದು ಲೀಗಲಿ ನಾವು ಮಾಡಬೇಕಾಗುತ್ತೆ. ಮೊನ್ನೆ ಮಾತಾಡಿದ್ದೀನಿ ಸರ್.
ಅವರು ಹೆಚ್ಚು ಶೇಖರಣೆ ಮಾಡಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ಲೀಗಲಿ ಅವರು ಅನಧಿಕೃತವಾಗಿ ಕಟ್ಕೊಂಡಿದ್ದಾರೆ ಸರ್ ಅಣೆಕಟ್ಟುಗಳೆಲ್ಲ.
ಸರ್ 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 ಇದು
ಅದು ಲೀಗಲಿ ಟ್ಯಾಕಲ್
ಅದು ಸರ್ಕಾರ ಪ್ರಶ್ನೆ ಮಾಡ್ತದ ಅನ್ನೋದು ಒಂದು
ನಾನು ಅವ್ರ ಜೊತೆ ಮಾತಾಡ್ತೀನಿ.
ಸರ್ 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 ಒಂದು ನಿಮಿಷ, ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ
ಹಾಂ,
ಹೇಳ್ತಾರೆ.
ಮಾಹಿತಿ ಕೇಳ್ತೀನಿ ಸರ್. ಅವ್ರಿಗೆ ಬಚಾವತ್ನಲ್ಲಿ 300 TMC ಅವರಿಗೆ ಬಳಕೆಗಿದೆ. ಅದರಲ್ಲಿ Bhima ಫ್ಲ್ಯಾಂಕ್ನಲ್ಲಿ ಏನಿದೆ ಬೇಸಿನಲ್ಲಿ 95 TMC ಇದೆ. ಅಲ್ಲಿ ಏನಾಗಿದೆ ಸರ್, ಬಳಕೆಗೆ ಅವರು ಎಷ್ಟು ಮಾಡಬೇಕು ಅಂತ ಹೇಳಿದ್ದಾರೆ, ಬಟ್ ಸ್ಟೋರೇಜಿಗೆ ಅವರು ಯಾವುದು ಕೂಡ ಎಕ್ಸ್ಪ್ರೆಸಿವ್ ಆಗಿ ಹೇಳಿಲ್ಲ. ಸೊ ಹೀಗಾಗಿ ಹಿಂದೆನೂ ಕೂಡ ಒಂದು ಆಪಾದನೆ ಏನು ನ್ಯೂಸ್ ಏನಿದೆ ಸರ್, ಅಲ್ಲಿ Bhima ಸೀನಾ ಒಂದು ಟನಲ್ಲು ಒಂದು LIS ಹಿಂಗೆ ಸುಮಾರು 50 TMC ಅಷ್ಟು ಹೆಚ್ಚಿಗೆ ಇದನ್ನು ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್. ಬಟ್ ಅದನ್ನು KWDT 2ದಲ್ಲಿ ನಾನು ವೆರಿಫೈ ಮಾಡಿದಾಗ ಅವರು ಅದನ್ನು ಡಿಕ್ಲೇರ್ ಮಾಡಿಕೊಂಡು ನಾವು ನಮ್ಮ 95 TMC ಹೇಳಿ ನಾವು ಅದನ್ನು ಬಳಕೆ ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಅದು ಸ್ವಲ್ಪ ನಾವು CWC ಬರೆದು ಇದು ಮಾಡೋಣ ಸರ್. ನಾವು
ಸರ್, ಅದೇ ಮಹಾರಾಷ್ಟ್ರದವರು ಬೇಸಿಗೆನಲ್ಲಿ ಹನಿ ನೀರು ಬಿಡು ಅಂದ್ರೂ ಬಿಡೋದಿಲ್ಲ. ಸ್ವತಃ ತಾವೇ ಪತ್ರ ಬರೆದ್ರು ಕೂಡ ಅವ್ರು ಗಮನ ಹರಿಸಿಲ್ಲ ಸರ್. ಬರೀ ಸಂಕಷ್ಟ ತಮಗೆ ನೀರು ಹೆಚ್ಚಿಗೆ ಆದಾಗ ಮಾತ್ರ
ಲೀಗಲಿ ಟ್ಯಾಕಲ್ ಮಾಡ್ಬೇಕು ಸರ್,
ನೋಡಪ್ಪ,
ಒಂದು ಸಂಕಷ್ಟ ಮಾಡ್ಕೊಳ್ತಾರೆ.
ಮಾಡೋದು
ಅದನ್ನು ಕೋರ್ಟ್ ಮುಂದೆ ಇದೆ.
ಸೆಂಟ್ರಲ್ ವಾಟರ್ ಕಮಿಷನ್ಗೆ, ಸೆಂಟ್ರಲ್ ವಾಟರ್ ಕಮಿಷನ್
ಕೋರ್ಟ್ನಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ.
CWC.
CWC ಮುಂದೆ ಇದೆ, ಅಲ್ಲೂ ಕೂಡ ಮುಂದೆ ಏನು ಮಾಡಬೇಕು, ನಮ್ಮ ಹಕ್ಕನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅದನ್ನು ಪ್ರಯತ್ನ ಮಾಡ್ತೀವಿ.
ಸರ್, 10 ದಿನಗಳ ಹಿಂದೆ ಬಂದಾಗ ಸರ್ ಸಾಲ ಮನ್ನಾ ಬಗ್ಗೆ ಸರ್ಕಾರದ ಮುಂದೆ ಚಿಂತನೆ ಇದೆ ಅಂತ ಹೇಳಿದೆ ಸರ್. ಅದು ಯಾವ ಹಂತದಲ್ಲಿ ಸರ್ ಸಾಲ ಮನ್ನಾ ಸರ್?
ಯಾರು ಚಿಂತನೆ ಇದೆ?
ಲಾಸ್ಟ್ ಟೈಮ್ ಬಂದಾಗ ಸಾಲ ಮನ್ನಾ ಬಗ್ಗೆ ಚಿಂತನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ ಸರ್.
ಕಲ್ಯಾಣ ಮಹೋತ್ಸವ ಬಂದ ಸಂದರ್ಭದಲ್ಲಿ
ಹಾಂ,
ಲಾಸ್ಟ್ ಟೈಮ್ ಬಂದಾಗ ಸಾಲ ಮನ್ನಾ ಬಗ್ಗೆ ಚಿಂತನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ.
ಇವು 4 ಡಿಸ್ಟ್ರಿಕ್ಟ್
ಈಗ ನಿರ್ಣಯ ಏನಾದ್ರು ತಗೊಂಡಿದ್ದೀರಾ ಅಂತ ಸರ್?
ಇಲ್ಲ, ಈಗ ಪರಿಹಾರ ಅಷ್ಟೇ ಸೀಮಿತವಾಗಿ ಹೇಳ್ತಾ ಇರೋದು ನಾನು. ಅದು ಆಮೇಲೆ ಚರ್ಚೆ ಮಾಡ್ತೀವಿ.
ಸಾಲ ಮನ್ನಾ ಕೈ ಬಿಟ್ಟರು sir.
ಬನ್ನಿ ಸರ್. Thank you
ಹಾಂ,
sir. ಮಳೆಗಾಲ ಆದ ತಕ್ಷಣ ಮಾಡಿ.
ಮಳೆಗಾಲ ಆದ ತಕ್ಷಣ ಈಗಲೇ ಮಳೆ ನಿಂತೋದ್ರೆ ಇವತ್ತಿನಿಂದ.
Thank you. ಬನ್ನಿ ಸರ್. ಎಲ್ಲರಿಗೂ ಧನ್ಯವಾದ. Thank you.
ಸಾಲ ಮನ್ನಾ ಬಗ್ಗೆ ಕ್ಲಿಯರ್ ಹೇಳಿ ಸರ್.
Thank you.